ಮೂವತ್ತು ಕುರಿಗಳು ಮತ್ತು ಹತ್ತು ಕುರಿ ಮರಿಗಳನ್ನು ಯಾರೋ ಕಲರು ಕಲಗಲು ಮಾಡಿಕೊಂಡು ಹೋಗಿರ್ತಾರೆ ಅಂತ ದೂರು ಬಂದಿದ ಮೇಲೆ ಒಂದು ಶವ ಪೊಲೀಸ್ ಠಾಣೆಯಲ್ಲಿ ಟ್ವೆಂಟಿ ಟ್ವೆಂಟಿ ಫೋರ್ ಕುರಿ ಕಲಗರ ಕೇಸು ಪ್ರಕರಣ ದಾಖಲಿಸಿಕೊಂಡಿದ್ದೇವೆ ತದನಂತರ ಮತ್ತೆ ಟ್ವೆಂಟಿ ಜನವರಿ ಟ್ವೆಂಟಿ ಟ್ವೆಂಟಿ ಫೈವ್ ರಂದು ಮಾಲ್ಗತ್ತಿ ಗ್ರಾಮದ ನಾಗರಾಜ್ ತಂದೆ ಶಾಂತಪ್ಪ ಇವರ ಹೊಲದಲ್ಲಿ ಮನೆ ಮುಂದೆ ಕಟ್ಟಿದ್ದ ಹನ್ನೆರಡು ಕುರಿಗಳನ್ನು ಆರು ಆರುತಗಳನ್ನು ಕಳತನ ಮಾಡಿಕೊಂಡು ಹೋಗಿರ್ತಾರೆ ಅಂತ ಇನ್ನೊಂದು ಪ್ರಕರಣ ಶಾಬಾರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತದೆ ಈ ಎರಡು ಪ್ರಕರಣಗಳಲ್ಲಿ ಆರೋಪಿಗಳನ್ನು ಪತ್ತೆ ಮಾಡಲಿಕ್ಕೆ ಡಿ ವೈಶ್ರಿ ಶಾಬಾ ಸಿದ್ದಗೌಹ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಟಿ ತಿಳಿಯ ಶಾಬಾದ್ ಮತ್ತು ಶಾಮರಾಜಿ ಎಸ್ಐ ಶಾಬಾರ್ ಮಲ್ಲಿಕಾರ್ಜುನ್ ಎಸ್ಐ ಸಿಬ್ಬಂದಿ ಆಗಿರುವಂತಹ ದೊಡ್ಡಪ್ಪ ಎಸ್ ಸಿಲು ನಾಗೇಂದ್ರ ಬಸವರಾಜ್ ಸಂತೋಷ್ ಹುಸೇನ್ ಬಾಷಾ ಅವರು ತಂಡವನ್ನು ರಚನೆ ಮಾಡಿದ್ದು ಇರುತ್ತದೆ ಈ ಎರಡು ಪ್ರಕರಣಗಳಲ್ಲಿ ಮೇಜರ್ ಈ ಕುರಿಗಲನ್ನು ಮಾಡಿರುವಂತಹ ಟೋಟಲ್ ಮೂರು ಜನ ಆರೋಪಿತರಿದ್ದಾರೆ ಈ ಮೂರು ಜನ ಆರೋಪಿತರಲ್ಲಿ ಇಬ್ಬರು ಆರೋಪಿಗಳನ್ನು ಶಂಕರ್ ತಂದೆ ಮಲ್ಲು ಅಲಿಯಾ ಕೇಮ್ಯಾ ಆರೋಪ ಯಾದಗಿರಿ ಕುಸಮ್ಮ ತಂಡದವರು ಮತ್ತು ಎರಡು ಆರೋಪಿ ಆಗಿರುವಂತಹ ದೇವಪ್ಪ ತಂದೆ ಸಾಯಿಬಣ್ಣ ಗಾಯಪ್ಪ ಪೋರಚಿ ತಾಣದವರಿಗೆ ವಶಪಡಿಸಿಕೊಂಡು ಅವರನ್ನು ವಿಚಾರಣೆ ಮಾಡಿ ಅವರ ಕಡೆಯಿಂದ ನಾವು ಮೊದಲನೇ ಪ್ರಕರಣದಲ್ಲಿ ಅಲಿಶಾಬಾದ್ನಲ್ಲಿ ಏನು ಪ್ರಕರಣ ಆಗಿರುತ್ತೋ ಅದರಲ್ಲಿ ಏಟ್ ಕುರಿಮರಿಗಳನ್ನು ಅಂದಾಜು ಫಾರ್ಟಿ ತೌಸಂಡ್ ರುಪೀಸ್ ಮತ್ತು ಕ್ಯಾಶ್ ಒನ್ ಲ್ಯಾಕ್ ಫಿಫ್ಟಿ ಫೈವ್ ತೌಸಂಡ್ ರುಪೀಸ್ ಟೋಟಲ್ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ ಬೆಲೆ ಇರುವಂತಹ ಪ್ರಾಪರ್ಟಿಯನ್ನು ರಿಕವರಿ ಮಾಡಲಾಗಿದೆ ಮತ್ತು ಎರಡನೇ ಕೇಸಲ್ಲಿ ಟೋಟಲ್ ಏಯ್ಟಿ ಒನ್ ತೌಸಂಡ್ ರುಪೀಸ್ ಕ್ಯಾಶ್ ಅನ್ನು ರಿಕವರಿ ಮಾಡಲಾಗಿದೆ ಅದರ ಜೊತೆ ನಾವು ಈ ಏನು ಅಫೆನ್ಸಿವ್ ಬಳಸಲಿಕ್ಕೆ ಯೂಸ್ ಮಾಡಿರುವಂತಹ ಒಂದು ಟಾಟಾ ಗುಡ್ಸ್ ವಾಹನ ಒಂದನ್ನು ನಾವು ಇದರಲ್ಲಿ ಸೀಲ್ ಮಾಡಲಾಗಿದೆ ಒಟ್ಟು ಟೋಟಲ್ ಎರಡು ಲಕ್ಷ ಸೆವೆಂಟಿ ಟೂ ಲ್ಯಾಕ್ ಸೆವೆಂಟಿ ಸಿಕ್ಸ್ ತೌಸಂಡ್ ರುಪೀಸ್ ಪ್ರಾಪರ್ಟಿಯನ್ನು ಎರಡು ಪ್ರಕರಣಗಳಲ್ಲಿ ನಾವು ರಿಕವರಿ ಮಾಡಲಾಗಿದೆ ಆಮೇಲೆ ಇದರಲ್ಲಿ ಎಮ್ ನೋಡಿದ್ರೆ ಯಾದಗಿರಿ ಜಿಲ್ಲೆಗೆ ಸೇರಿರುವವರು ಆಗಿದ್ದಾರೆ ಇವರು ನಾರ್ಮಲ್ ಅಫೆನ್ಸ್ ಅವರು ಸ್ವಲ್ಪ ಏರಿಯಾ ರೆಕಿಂಗ್ ಮಾಡ್ತಾರೆ ಈ ಮೇನ್ ಅವರು ಅಫೆನ್ಸ್ ಮಾಡೋ ಜಾಗ ಅವರು ರೋಡ್ ಸೈಡ್ ಸೆಲೆಕ್ಟ್ ಮಾಡ್ಕೊಡ್ತಾರೆ ರೋಡ್ ಸೈಡ್ ಹತ್ತಿರ ಇರುವಂತಹ ಜಾಗದಲ್ಲಿ ಯಾರಾದರೂ ಕುರಿಗಳನ್ನು ಕಟ್ಟಿದ್ರೆ ಅಂದ್ರೆ ಇದ್ರೆ ಮತ್ತು ಓನರ್ ಮಾಲೀಕ ಇಲ್ಲ ಅಥವಾ ಮಾಲೀಕ ಆ ಕುರಿಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ ವಾಹನ ಮುಖಾಂತರ ಮಾಡ್ತಾರೆ ಟ್ರಾನ್ಸ್ಪೋರ್ಟ್ ಮಾಡಿದ ಮೇಲೆ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಕೆಲವೊಂದು ಪ್ಲೇಸಸ್ ಕಡೆ ಈ ಕಳ್ಳತನ ಮಾಡಿರುವಂತಹ ಕುರಿಗಳನ್ನು ಅವರು ಒಂದು ಜಾಗದಲ್ಲಿ ಇರ್ತಾರೆ ಅದರಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ದೊಡ್ಡಪ್ಪ ಅನ್ನೋ ಆರೋಪಿಗೆ ಕೊಟ್ಟಿರ್ತಾರೆ ಅವರು ಕುರಿಗಳು ನೋಡ್ತಾ ಇದ್ದಾಗ ಅವರು ಈ ಎಲ್ಲಿ ಸಂತೆ ನಡಿ ನಡೆಯುತ್ತೆ ಅನ್ನೋ ಸೆಲೆಕ್ಟ್ ಮಾಡಿಕೊಂಡು ಸ್ಪಿಂಗ್ ಮಾಡಿಕೊಂಡು ಕೆಲವೊಂದು ಕುರಿಗಳನ್ನು ಒಂದು ಸಂತೆಯಲ್ಲಿ ಮಾರಾಟ ಮಾಡ್ತಾರೆ ಕೆಲವೊಂದು ಕುರಿಗಳನ್ನು ಬೇರೆ ಸಂತೆಯಲ್ಲಿ ಮಾರಾಟ ಮಾಡ್ತಾರೆ ಈ ತರಹ ಆಂಧ್ರ ತೆಲಂಗಾಣ ಯಾತ್ರೆಗೆ ರಾಯಚೂರು ಈ ಇಂಥ ಪ್ರದೇಶಗಳಲ್ಲಿ ಎಲ್ಲಿ ಸಂತೆ ನಡೆಯುತ್ತೋ ಆ ಸಂತೆಗಳೆಲ್ಲ ಈ ಕುರಿಗಳನ್ನು ಮಾರಾಟ ಮಾಡಿ ದುಡ್ಡು ತಗೊಂಡು ಬಂದಿರುತ್ತಾರೆ ಸೊ ಈ ಇವರ ಮೇಲೂ ಈ ಹಿಂದೆ ಈ ಆಂಧ್ರ ತೆಲಂಗಾಣ ಈ ಇವರು ಅಲ್ಲಿನ ಕೂಲಿಗಲ ಪ್ರಕರಣ ಕೂಲಿಕಲ್ತನ ಪ್ರಕರಣಗಳಲ್ಲಿ ಇವರು ಆರೋಪಿತರಾಗಿದ್ದಾರೆ ಟೋಟಲ್ ಟೂ ಲ್ಯಾಕ್ಟಿ ಸಿಕ್ಸ್ ತೌಸಂಡ್ ಮಂದಿ ಪ್ರಾಪರ್ಟಿ ರಿಕವರಿ ಮಾಡಿ ಎರಡು ಕುರಿಕಲ್ಲತನ ಕೇಸಸ್ ಡಿಟೆಕ್ಟ್ ಮಾಡೋದಕ್ಕೆ ನಾನು ಶಾಬಾತ್ ಡಿ ವೈಸ್ಪಿ ಪಿ ಐ ನಟರಾಜ್ ಗಾಡ್ ಮತ್ತು ಪಿ ಎಸ್ ಎ ಶ್ಯಾಮರಾವ್ మొత్త ఎంటైర్ టీమ్కు మా నమ్మ నా మేఘనా ఈ అభినందన స